Bigg Boss ಮನೇಲಿದ್ದಾಗ ಸಾಕಷ್ಟು ವಿಷಯಗಳು ವೈರಲ್ ಆಗ್ತವೆ. ನೀವು ಅಲ್ಲಿ ನಾನು ಡಿ ಬಾಸ್ ಫ್ಯಾನ್ ಅಂತ ಹೇಳಿರೋದು, ಬಾಸ್ ಫ್ಯಾನ್ ಅಂತ ಹೇಳಿರೋದು ಸಿಕ್ಕಾಪಟ್ಟೆ ವೈರಲ್ ಆಯಿತು.
ಹೌದು,
ಅದು ನಿಮ್ಗೆ ಬಂದು ಗೊತ್ತಾಯ್ತಾ ಆಚೆ ಬಂದಮೇಲೆ?
ಅದು ಗೊತ್ತಾಯ್ತು ಗೊತ್ತಾಯ್ತು
ಖುಷಿ ಆಯಿತಾ ಅಥವಾ ಏನು ಅನಿಸುತ್ತೆ?
ಮೇಡಮ್. ಯಾವತ್ತಿದ್ರು ನಾವು ಅವ್ರ ಫ್ಯಾನೇ, ಯಾವತ್ತಿದ್ರು ನಾವು ಅವ್ರ ಫ್ಯಾನು. ಬಟ್ ಆದರೆ ಅದನ್ನ ಹೇಳ್ಕೊಳಕ್ಕೆ ನಮ್ಗೇನು ಭಯ ಇಲ್ಲ, ನಮ್ಗೆ ಖುಷಿ ಇದೆ. ಅದು ಯಾರು ಹೆಂಗ್ ತಗೊಂತಾರೆ ಅದು ಅವ್ರಿಗೆ ಬಿಟ್ಟಿರೋದು. ನಾವು
ಫ್ರೆಂಡ್ಶಿಪ್ ಚೆನ್ನಾಗಿದೆಯಾ ನಿಮ್ಮಿಬ್ಬರು?
ಸರ್ನ ಒಂದು 3-4 ಸತಿ ಭೇಟಿ ಮಾಡಿದ್ದೀವಿ. ಅದು ಬಿಟ್ಟರೆ ಅಂಬರೀಷ್ ಅಣ್ಣನ ಮನೇಲಿ ಒಂದ್ಸತಿ ಭೇಟಿ ಮಾಡಿದ್ವಿ. ಆಮೇಲೆ ರೆಸಾರ್ಟ್ಗೆ ಒಂದ್ಸತಿ ಬಂದಿದ್ರು. ಒಡನಾಟ ಇದೆ.
What next? ಇಷ್ಟು ದಿನ ಸಾಕಷ್ಟು ರಿಯಾಲಿಟಿ ಶೋದಲ್ಲಿ ನೀವು ಕಾಣಿಸ್ಕೊಂಡ್ರಿ, ಅದೆಲ್ಲ ಆಯಿತು. ಇದು ನೆಕ್ಸ್ಟ್ ಮೈಲಿಗಲ್ಲು ನಿಮಗೆ ಅಂತ ನಮಗನ್ಸೋದು, ನಿಮ್ಗೇನು ಪ್ಲ್ಯಾನ್ ಇದೆ?
ಅದು ಸುದೀಪ್ ಸರ್ ನನಗೊಂದು ಮಾತು ಕೊಟ್ಟಿದ್ದಾರೆ. ಸೊ ಅದು ಹೇಳೋದಕ್ಕಿಂತ ಕಾರ್ಯರೂಪಕ್ಕೆ ತರೋದು ಚೆನ್ನಾಗಿರುತ್ತೆ. ಶಾರ್ಟ್ಲಿ ಬರ್ತೀನಿ.
ಸೂಪರ್. ಯಾಕಂದರೆ ನಿಮ್ಮನ್ನ ನೋಡಿದಾಗ ಎಲ್ಲರೂ ನೆಗೆಟಿವ್ ರೋಲ್ಗೆ ತುಂಬ ಸೆಟ್ ಆಗ್ತಾರೆ Rajath ಅಂತ ನಿಮಗೆ ಅದೇ.
ಹಾಂ, ಅದೇ ಆಸೆ ನನಗೂ. ನಾನು ನೆಗೆಟಿವ್ ರೋಲ್ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ನನಗೊಂದು ನಂಬಿಕೆ ಇದೆ. So no problem.
Okay, finally ನೀವು ಒಳಗಡೆ ಇದ್ದಾಗ ಇಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಮೇಡಮ್ ಅವರು ಅಕ್ಷಿತಾ ಅವರು ಕಂಪ್ಲೇಂಟ್ ಕೊಡ್ತಾರೆ ನಿಮ್ಮ ಬಗ್ಗೆ ಟ್ರೋಲ್ ಆಗ್ತಿದೆ ಅನ್ನೋದ್ರ ಬಗ್ಗೆ.
ಹೌದು ಹೌದು
ಅದು ಅವ್ರು ಬಂದ ಮೇಲೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಅಂತ ಅವ್ರು ಕ್ಲಿಯರಾಗಿ ಹೇಳಿದರು.
ಹೌದು
ಹಾಗಾಗಿ ನೀವು ಬಂದ ಮೇಲೆ ಕ್ಲಾರಿಫಿಕೇಷನ್ ಕೇಳ್ತಾ ಇದ್ದೀವಿ. ಅದು ನಿಮಗೆ ನಾನು ಪ್ರಶ್ನೆ ಏನಂತಂದರೆ, ಟ್ರೋಲ್ ಬಗ್ಗೆ ಹಾಗೆ ಹೀಗೆ ಹೇಳಿ ಅಂತಲ್ಲ, ಅದು ನಿಮಗೆ ಬ್ಯಾಕ್ವರ್ಡ್ ಆಯಿತಾ? ಅದು ಇದು ಏನಾದರೂ ಓಟ್ಸ್ ಬರೋದಕ್ಕೆ ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತು ಅಂತ ಅನ್ಸುತ್ತಾ ನಿಮಗೆ?
ಮೇಡಮ್ ನೋಡಿ, ಜನ ಯಾವತ್ತೂ ನಮ್ಮ ಪರ್ಸ್ನಲ್ ಲೈಫ್ನ ಇಟ್ಕೊಂಡು ಡಿಸೈಡ್ ಮಾಡಲ್ಲ. ನನ್ನ ಪರ್ಸ್ನಲ್ ಲೈಫಲ್ಲಿ ಸಾವಿರ ಇರುತ್ತೆ, ನಾವು ಏನೋ ಒಂದು ಮಾಡ್ಕೊತೀವಿ, ನಾವೇನೋ ಬಿಡ್ತೀವಿ, ಅದು ನಮ್ಮ ಪರ್ಸ್ನಲ್ ಲೈಫು. ಜನಕ್ಕೆ ನಾವು ಎಂಟರ್ಟೈನ್ ಮಾಡ್ತಾ ಇದ್ದೀವಿ, ನಾವು ಚೆನ್ನಾಗಿದ್ದೀವಿ. ಹೌದು, ಎಲ್ಲದರಲ್ಲೂ ಒಂದು ಮೌಲ್ಯ, ತಥ್ಯ, I mean ನಡ್ಕೊಳೋ ರೂಪ ಇದೆಲ್ಲ ಇರುತ್ತೆ, ಡೆಫಿನೆಟ್ಲಿ ಎಸ್. ಅದ್ರ ಪ್ರಕಾರ ನಾವು ಇರೋಕೆ ಟ್ರೈ ಮಾಡ್ತೀವಿ. ಬಟ್ ಸರ್ಕಮ್ಸ್ಟಾನ್ಸಸ್ ಎಲ್ಲ ಇರುತ್ತೆ. ನನಗೂ ಹಳೆ ಜೀವನ ಇದೆ, ನನಗೂ ಒಂದು ಲೈಫ್ ಅನ್ನೋದಿದೆ, ನಾನು ಮನುಷ್ಯನೇ, ನಾನೇನು ದೇವರಲ್ಲ. ತಪ್ಪುಗಳು ನಾನು ಮಾಡಿದ್ದೀನಿ, ತಪ್ಪುಗಳು ಮಾಡಿರೋದನ್ನ ತಿದ್ಕೊಂಡಿದ್ದೀನಿ. ಸೊ ಅದು ಇವಾಗ ಆಚೆ ಬಂದರೆ ಏನೂ ತೊಂದರೆ ಇಲ್ಲ.
ಅದನ್ನ ಆ ಟೈಮಲ್ಲಿ ಟ್ರೋಲ್ ಮಾಡೋದಕ್ಕೆ ಬೇಕು ಉದ್ದೇಶಪೂರ್ವಕವಾಗಿ ಮಾಡಿಸಿದ್ರು ಯಾರಾದರೂ ಇರೋರು?
ಇಲ್ಲ, ಮಾಡಿದ ದೊಡ್ಡ ವ್ಯಕ್ತಿಗಳಿಗೆ ಒಳ್ಳೇದಾಗಲಿ, ಏನು ತೊಂದರೆ ಇಲ್ಲ. ಅವರು ಏನು ಅವ್ರ ಪಡೆಗೆ ಟ್ರೋಲ್ ಮಾಡ್ತಾರೆ, ನನ್ನ ಪಡೆಗೆ ನಾನು ಬೆಳೀತಾ ಇರ್ತೀನಿ, ಏನು ತೊಂದರೆ ಇಲ್ಲ. ಅದು ಮಾಡಿದ್ದು ಯಾರು ಅಂತ ಗೊತ್ತು. ಆ ಪುಣ್ಯಾತ್ಮಗೆ ಇಲ್ಲಿಂದಾನೇ ನಮಸ್ಕಾರ ಹೊಳಿತೀನಿ. ಇನ್ನೂ ಜಾಸ್ತಿ ಮಾಡ್ಕೊಳ್ಳಿ, ನಾನು ಬೇಕಾದ್ರೆ 4 ಫೋಟೋ ನಾನೇ ಕೊಡ್ತೀನಿ, ಹಾಕೊಳ್ಳಿ, ಏನು ತೊಂದರೆ ಇಲ್ಲ.